ಬಡ ಮಕ್ಕಳ ಶಿಕ್ಷಣ ಅಭ್ಯುದಯಕ್ಕಾಗಿ ತಮ್ಮ ಸಮಸ್ತ ಆಸ್ತಿಯನ್ನು ದಾನ ಮಾಡಿದ ದಾನಶೂರ ಕರ್ಣ ಲಿಂಗರಾಜ ದೇಸಾಯಿಯವರು ಅಂತ ಗವಿಮಠದ ಬಸವಲಿಂಗ ಶ್ರೀಗಳು ಹೇಳಿದರು. ಅವರು ತ್ಯಾಗವೀರ ಶಿರಸಂಗಿ ಲಿಂಗರಾಜ ದೇಸಾಯಿಯವರ 163ನೇ ಜನ್ಮ ದಿನಾಚರಣೆ ಅಂಗವಾಗಿ ಪಟ್ಟಣದ ಲಿಂಗರಾಜ ವೃತ್ತದಲ್ಲಿರುವ ಮೂರ್ತಿಗೆ ಪೂಜೆ ಸಲ್ಲಿಸಿ ಹಾಗೂ ಥಡಿಮಠದಲ್ಲಿರುವ ಗದ್ದುಗೆಗೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸಂಸ್ಥಾಪಕ ಮತ್ತು ಪ್ರಥಮ ದ್ವಿತೀಯ ಅಧ್ಯಕ್ಷರಾದ ತ್ಯಾಗವೀರ ಮಹಾದಾನಿ ಸಿರಸಂಗಿ ಲಿಂಗರಾಜ ದೇಸಾಯಿಯವರು ಶಿಕ್ಷಣ, ಕೃಷಿ, ನೀರಾವರಿ, ಧಾರ್ಮಿಕ ಕ್ಷೇತ್ರಗಳಿಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಇವತ್ತು ಅಂತಹ ಮಹಾನ್ ವ್ಯಕ್ತಿಯ ದಿನಾಚರಣೆ ನಾಡ ಹಬ್ಬದ ಹಾಗೆ ವಿಜೃಂಭಣೆಯಿಂದ ಮಾಡಬೇಕಾಗಿದೆ. ಅದಕ್ಕಾಗಿ ಸಮಾಜದ ಬಾಂಧವರು, ತಾಲೂಕಿನ ಎಲ್ಲ ವರ್ಗದ ಜನರು ಒಗ್ಗೂಡಿ ಮುಂದೆ ಬರುವ 164ನೇ ವರ್ಷದ ಜನ್ಮ ದಿನಾಚರಣೆಯನ್ನ ವೈಭವಪೂರಿತವಾಗಿ ಆಚರಣೆ ಮಾಡೋಣ ಅಂತ ಕಿವಿ ಮಾತನ್ನ ಹೇಳಿದ್ರು. ನಂತರ ಪ್ರತಿ ವರ್ಷದಂತೆ ಮುಸ್ಲಿಂ ಸಮಾಜದ ಫಿರಜಾದೆ ಕುಟುಂಬದವರು ದರ್ಗಾದಲ್ಲಿ ಲಿಂಗರಾಜ ದೇಸಾಯಿ ಜನ್ಮದಿನವನ್ನ ಆಸಾರ್ ಶರೀಫ್ ಗದ್ದುಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಆಚರಣೆ ಮಾಡಿದ್ರು. ಈ ವೇಳೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದ್ರು. ನಂತರ ಕುಟುಂಬದ ವತಿಯಿಂದ ಉಪಹಾರ ವ್ಯವಸ್ಥೆ ಮಾಡಲಾಗಿತ್ತು. ಪುರಸಭಾ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಅಕ್ಕಮಹಾದೇವಿ ಬಣಗಾರ ಮಾತನಾಡಿ, ಕೃಷಿ ಕ್ಷೇತ್ರದಲ್ಲಿ ಕೆರೆಕಟ್ಟೆಗಳನ್ನು ನಿರ್ಮಿಸಿ ಕೃಷಿಗೆ ನೀರಾವರಿ ಯೋಜನೆ ಕಲ್ಪಿಸಿಕೊಟ್ಟವರು ಶಿರಸಂಗಿ ಲಿಂಗರಾಜ ದೇಸಾಯಿ ಅವರು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ವಂಶಸ್ಥರಾದ ಲಿಂಗರಾಜ ಸರದೇಸಾಯಿ, ನಿಂಗಣ್ಣ ಹಳ್ಳದ, ರಾಯನಗೌಡ್ರ ಪಾಟೀಲ, ಅಣ್ಣಪ್ಪ ಭಾಗಿ, ಬಸಣ್ಣ ಹರಿವಾಳದ, ಮಂಜುನಾಥ ಸುಬೇದಾರ, ಬಸವರಾಜ ಸೋಮಗೊಂಡ, ನಿಂಗಣ್ಣ ಹೊಡೇದ, ಶಿವಪ್ಪ ಸಂಗಟಿ, ಪ್ರಕಾಶ್ ಶಿಗ್ಲಿ, ಮಳ್ಳಪ್ಪ ಹಳ್ಳದ, ಡಿಕೆ ಹಳ್ಳದ, ಮೈನುದ್ದೀನ್ ಫಿರಜಾದೆ, ಅಬ್ಬಾಸ್ ಅಲಿ ದೇವರಿಡು, ಕೃಷ್ಣಾರೆಡ್ಡಿ ಕುರಹಟ್ಟಿ, ರಿಯಾಜ್ ಅಹಮದ್ ನಾಶಿಪುಡಿ ಹಾಗೂ ಪಟ್ಟಣದ ಗುರು ಹಿರಿಯರು ಹಾಜರಿದ್ದರು. ರಾಜ್ಯಸಭಾ ಶಿರಕೋಳ, NKS TV4, Navalgund.